ಭೂಗಳ್ಳರಿಗೆ ರಕ್ಷಾ ಕವಚವಾಗಿರುವ ನೋಂದಣಿ ಅಧಿಕಾರಿಗಳ ದಾಖಲೆಗಳನ್ನು ಪರಿಶೀಲನೆ ಮಾಡದಂತೆ ಆದೇಶ ಮಾಡಿರುವಂತಹ ಕಂದಾಯ ಮಂತ್ರಿಗಳಾದ ಟಿ ಕೃಷ್ಣ ಬೈರೇಗೌಡರೇ, ನೀವು ಅಕ್ಷರಸ್ಥರ ಇಲ್ಲ ಅನಕ್ಷರಸ್ಥರ? ಯಾಕಂದರೆ ಎಲ್ಲ ಕಾನೂನು ಇದ್ದೂ ಸಹ ಅವರು ರಂಗೋಲಿ ಕೆಳಗೆ ದೂರಿ ನಕಲಿ ದಾಖಲೆಗಳ, ಅಂದರೆ ಸತ್ತೋರ ಹೆಸರಲ್ಲಿರೋದನ್ನು ಬದುಕಿರೋರ ಹೆಸರು ಮಾಡ್ತಾರೆ, ಹೊರದೇಶಗಳಿರೋರನ್ನು ನೋಂದಣಿ ಮಾಡಿಸಿ ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸಹ ಸಬ್ ರಿಜಿಸ್ಟ್ರ್ ಕಚೇರಿ ಅಂದರೆ ನೋಂದಣಿ ಇಲಾಖೆಗಳ ಕಚೇರಿಯಲ್ಲಿ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿದ್ದು ಬಿಟ್ಟು ಈ ಭೂಗಳ್ಳರಿಗೆ ರಕ್ಷಣೆ ಆಗುವಂಥ ಇವತ್ತು ಸರ್ಕಾರಿ ಕೆರೆ ಇರ್ಬೋದು, ಗೋಮಾಳ ಇರ್ಬೋದು, ಗುಂಡುತೋಪು ಇರ್ಬೋದು, ಯಾವುದೇ ಜಮೀನನ್ನು ಏಕಾಏಕಿ ಅವ್ರ ದಾಖಲೆ ಸೃಷ್ಟಿ ಮಾಡಿಕೊಂಡು ಬಂದು ಇಲ್ಲಿಯನ್ನು ನೋಂದಣಿ ಮಾಡ್ಕೊತಾರೆ. ಯಾಕಂದರೆ ನೋಂದಣಿ ಅಧಿಕಾರಿಗಳಿಗೆ ಅದನ್ನು ಪರಿಶೀಲನೆ ಮಾಡೋ ಅಧಿಕಾರವನ್ನು ನೀವು ಕಿತ್ತಾಕ್ತಾ ಇದ್ದೀರಾ. ಆ ಕಿತ್ತಾಕುವಂತಹ ಆದೇಶ ಈ ಒಂದು ಸರ್ಕಾರಿ ಜಮೀನುಗಳಿಗೆ ಮಾರಕವಾಗುವ ಜೊತೆಗೆ ಬಡ ರೈತ ಕೂಲಿ ಕಾರ್ಮಿಕರ ಒಂದು ಹಕ್ಕನ್ನು ದಮನಗೊಳಿಸುವಂಥ ಈ ಆದೇಶವಾಗಿದೆ. ಈ ಕೂಡಲೇ ನೀವು ಅಕ್ಷರಸ್ಥರಾಗಿದ್ದೀರಾ, ಒಂದು ಪ್ರಭಾವಿ ರಾಜಕಾರಣಿ ಆಗಿದ್ದೀರಾ ಮತ್ತು ತಮಗೆ ಪರಿಜ್ಞಾನ ಇದೆ. ಯಾಕಂದರೆ ಅಕ್ಷರ ಜ್ಞಾನದ ಪರಿಜ್ಞಾನ ಇದೆ. ಕಂದಾಯ ಇಲಾಖೆಯಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಇರೋದರಿಂದ ಏನು ಇವತ್ತು ಭೂಗಳಿಗೆ ರಕ್ಷಾ ಕವಚವಾಗಿರುವ ಆದೇಶವನ್ನು ವಾಪಸ್ ಪಡೆದು ಯಾವುದೇ ದಾಖಲೆ ಬಂದರೂ ಸಹ ಅದನ್ನು ಪರಿಶೀಲನೆ ಮಾಡುವ ಸಂಪೂರ್ಣ ಸ್ವತಂತ್ರವನ್ನು ಈ ಒಂದು ನೋಂದಣಾಧಿಕಾರಿಗಳಿಗೆ ನೀಡಬೇಕು. ಆಗುವಂತಹ ಈ ಭೂಗಳ್ಳತನವನ್ನು ನಿಲ್ಲಿಸಲುವಂತಹ ಆ ಆದೇಶವನ್ನು ಪರಿಪಾಲನೆ ಮಾಡೋ ಆದೇಶವನ್ನು ನೀಡಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ರಾಜ್ಯದ ಯಾವುದೇ ಮೂಲೆಗೂ ಹೋದರೂ ಸಹ ಆ ಮೂಲೆ ಮೂಲೆಯಲ್ಲೂ ಸಹ ನಿಮಗೆ ಕಪ್ಪು ಬಟ್ಟೆ ಭಾವ ಆವರಿಸುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಆದೇ ನ್ಯಾಯ ಪಡೆದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಈ ಭೂ ಕಬಳಿಕೆ ನ್ಯಾಯಾಲಯವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ಭೂಗಳ್ಳರಿಗೆ ಭಯ ಇಲ್ಲದಂತೆ ಮಾಡಿದ್ದೀರ. ಈಗ ನೋಂದಣಿ ಅಧಿಕಾರಿಗಳ ದಾಖಲೆಗಳನ್ನು ಪರಿಶೀಲನೆ ಮಾಡುವ ಆದೇಶವನ್ನು ವಾಪಸ್ ಪಡೆದು ಅವ್ರಿಗೂ ಸಹ ಈ ಒಂದು ಭೂಗಳ್ಳತನ ಮಾಡಲು ನೇರವಾಗಿ ನೀವು ಕುಮ್ಮಕ್ಕು ಕೊಡ್ತಾ ಇರೋದು ಯಾವ ನ್ಯಾಯ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾಯಿದ್ವಿ. ಈ ಆದೇಶವನ್ನು ವಾಪಸ್ ಪಡಿಬೇಕು. ನೋಂದಣಿ ಅಲ್ಲಿ ಇಲಾಖೆ ಅಧಿಕಾರಿಗಳಿಗೆ ಸಂಪೂರ್ಣ ದಾಖಲೆ ಪರಿಶೀಲನೆ ಮಾಡಲು ಅವಕಾಶ ಕೊಟ್ಟು ಈ ಒಂದು ಸರ್ಕಾರಿ ಆಸ್ತಿಗಳನ್ನು ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಆಸ್ತಿಗಳನ್ನು ಉಳಿಸುವಂತಹ ಒಂದು ಆದೇಶವನ್ನು ಮಾಡಬೇಕಂತೇಳಿ ಮನವಿಯ ಜೊತೆಗೆ ಎಚ್ಚರಿಕೆ ಮಾಡ್ತಾಯಿದ್ವಿ.